Hello friends, welcome to my channel. Friends, ಇವತ್ತು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಮನೇಲೇ ಬೋರ್ ಆಗ್ತಾಯಿತ್ತು. ಪಾಪುಗೂ ಎಲ್ಲೂ ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗಲ್ವಲ್ಲ. ಇವತ್ತು ಸ್ವಲ್ಪ ಮಾಲ್ಗೆ ಹೋಗಿ ಬರೋಣ, ಮನೆ ಹತ್ರನೇ ಇರೋ ಕೋಣನಕುಂಟೆ ಫೋರಮ್ ಮಾಲ್ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇವನಂತೂ ತುಂಬ ನಾಟಿ ಆಗಿಬಿಟ್ಟಿದ್ದಾನೆ ಇತ್ತೀಚೆಗಂತೂ. ನೋಡೋಣ, ಅಲ್ಲೆಲ್ಲ ಏನಾದರೂ ಇವನ್ ಏಜಿಗೆ ಆಡೋವಂಥ ಏನಾದರೂ ಗೇಮ್ಸ್ ಇದೆಯಾ ಇಲ್ವಾ. ನಾವು ಅದು ಓಪನ್ ಆದಾಗ ಇನ್ನೂ ಏನೋ ಅಷ್ಟು ಜಾಸ್ತಿ ಸೆಟಪ್ ಏನೋ ಆಗಿರಲಿಲ್ಲ ಮಾಲಲ್ಲಿ. ಇನ್ನು ಓಪನಿಂಗ್ಸ್ ಇನ್ನು ಶಾರ್ಟ್ಲಿ ಸೂನ್ ಅಂತ ಎಲ್ಲ ಇತ್ತು. ಆವಾಗ ಹೋಗಿದ್ದಿದ್ದು. ಅದಾದಮೇಲೆ ಒಂದು ಮೂವಿಗೆ ಹೋಗಿದ್ವಿ ಅಷ್ಟೇ. ಅದಾದಮೇಲೆ ಹೋಗೇ ಇಲ್ಲ. ಸೊ ಫುಲ್ಲು ನೋಡೇ ಇರಲಿಲ್ಲ ಅಂತಲೇ ಹೇಳ್ಬೋದು ಒಳಗಡೆ ಎಲ್ಲ ಪೂರ್ತಿ. ನನ್ನ ಬರ್ಡೇಗೆ ಹೋದಾಗಲೂ ಅಷ್ಟೇ, ಬರೀ ಗ್ರೌಂಡ್ ಫ್ಲೋರ್ಗೆ ಹೋಗಿ ಬಂದಿದ್ದಷ್ಟೇ ಹೊರತು ಏನು ಫುಲ್ ಮೇಲ್ಗಡೆ ಎಲ್ಲ ಏನೂ ನೋಡಲೇ ಇಲ್ಲ. ಮತ್ತು ಗೇಮ್ ಝೋನ್ಸ್ ಎಲ್ಲ ಏನೇನಿದೆ ಅಂತಲೂ ನಾನು ನೋಡಿರಲಿಲ್ಲ. ಇವತ್ತು ಪಾಪುನೂ ಕರ್ಕೊಂಡು ಹೋಗೋಣ, ಹಾಗೆಲ್ಲ ಓಡಾಡ್ಕೊಂಬರೋಣ, ಮಾಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಇವನಿಗೊಂದು ಚೇಂಜ್ ಇರುತ್ತೆ, ಜನ ನೋಡ್ತಾನೆ. ಮನೇಲೇ ನನ್ನ ಮತ್ತು ಅವರಪ್ಪನೂ ನೋಡಿ ನೋಡಿ ಅವನಿಗೂ ಬೋರ್ ಆಗಿರುತ್ತೆ. ಸ್ವಲ್ಪ ಆಚೆಗಡೆ ಎಲ್ಲ ಜನ ನೋಡಲಿ ಒಂಥರ, ಅವನು ಒಂದು ಸ್ವಲ್ಪ ನೋಡಲಿ, ಎಲ್ಲ ವಾತಾವರಣ ಚೇಂಜ್ ಆಗಲಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅವನು ಸ್ವಲ್ಪ ಈಗ ಬುದ್ಧಿ ಬಂದಮೇಲೆ ಇದೆಲ್ಲ ನೋಡ್ತಿರೋದು. ಆ್ಯಕ್ಚುಲಿ ಒಂದು ಸ್ವಲ್ಪ ಏನೋ ಎಲ್ಲೋ ಬಂದುಬಿಟ್ಟಿದ್ದೀನಿ, ಏನೋ ಇದು, ಮತ್ತು ಸ್ವಲ್ಪ ಸ್ಲೀಪಿ ಮೂಡಲ್ಲೂ ಕೂಡ ಇದ್ದಾನೆ ಅವನು. ಫಸ್ಟು ನಾವು ಹೋಗಿದ್ದು ಲುಲು ಮಾರ್ಕೆಟ್ಗೆ. ಅಲ್ಲಿ ಈ ಥರ ಟ್ರಾಲಿ ಬರುತ್ತಲ್ಲ, ಅದರೊಳಗೆ ಕುಂಡ್ರಿಸಿದ್ವಿ. ಅವ್ನು ಫುಲ್ ಇದಾಗ್ಬಿಟ್ಟಿದ್ದ, ಏನು ಏನಿದು ಅಂತ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದ. ಒಂಚೂರು ಸ್ಮೈಲ್ ಇಲ್ಲ, ಏನೂ ಇಲ್ಲ, ಸೈಲೆಂಟಾಗಿ ಹೋಗ್ಬಿಟ್ಟಿದ್ದ. ಸರಿ, ಸ್ವಲ್ಪ ಹೊತ್ತು ಆದಮೇಲೆ ಸರಿ ಹೋಗ್ಬೋದೇನೋ, ಫಸ್ಟ್ ಟೈಮ್ ಅಲ್ಲ ಹಿಂಗೆ ಅವನು ಬರ್ತಾ ಇರೋದು, ನೋಡೋಣ ಅಂತ. ಆಮೇಲೆ ಎತ್ತಿ ಸ್ವಲ್ಪ ಮೇಲ್ಗಡೆ ಕೂರಿಸಿದ್ವಿ. ಆಮೇಲಿಂದ ಸ್ವಲ್ಪ ಖುಷಿಯಾಗಿ ಎಲ್ಲ ಚೆನ್ನಾಗಿದ್ದ. ಆಮೇಲೆ ಅವನದು ಮೂಡೆಲ್ಲ ಚೇಂಜ್ ಆಯಿತು. ಸ್ವಲ್ಪ ಅದೆಳೆಯೋದು ಇದೆಳೆಯೋದು <laughs> ಬಿಸಾಕೋದು ಎಲ್ಲ ಮಾಡ್ತಾಯಿದ್ದೆ. ಏನಾದರೂ ನಾವೇನಾದರೂ ಒಳಗಿಟ್ಟರೆ. ಅದಕ್ಕೆ ಅವ್ನ ಕೈಗೆ ಏನಾದರೂ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ಟೂತ್ಪೇಸ್ಟ್ ಬ್ರಷ್ದು ಪ್ಯಾಕೆಟ್ ಬರುತ್ತಲ್ಲ, ಅದು ಕೊಟ್ಬಿಟ್ಟಿದ್ವಿ. ಅದನ್ನು ಸ್ವಲ್ಪ ಹೊತ್ತು ಇಟ್ಕೊಂಡು ಆಟ ಆಡ್ತಿದ್ದ. ಆಮೇಲೆ ಸ್ವಲ್ಪ ಸೈಲೆಂಟ್. ಸುಮ್ಮನೆ ನಾವು ಏನೂ ಅಲ್ಲಿ ಶಾಪಿಂಗ್ ಮಾಡಲಿಲ್ಲ. ನೋಡೋಣ ಏನಿರ್ಬೋದು. ಆ್ಯಕ್ಚುಲಿ ಏನು ಈಗ ಆಫರ್ಸ್ ಏನು ಇಲ್ಲ ಆ್ಯಕ್ಚುಲಿ ಈ ಸೀಸನಲ್ಲಿ, ಮೀನ್ಸ್ ಈ ಮಂತಲ್ಲಿ ಎಲ್ಲ ನವೆಂಬರ್ ಡಿಸೆಂಬರ್ ಆ ಥರ ಸ್ಟಾರ್ಟ್ ಆಗುತ್ತೆ. ಬಟ್ ಒಂದೊಂದು ಏನಂತೀವಿ ಯುಟೆನ್ಸಿಲ್ಸ್ ವೆಸಲ್ಸ್ ಏನಿದೆ ಸ್ಟೀಲ್ದು, ಒಂದು ಹಾಲು ಕಾಯಿಸೋ ಪಾತ್ರೆ ಅದು ಬೇಕಾಗಿತ್ತು. ಇವಾಗ ಹಾಲು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಒಂದು ಎಕ್ಸ್ಟ್ರಾ ಪಾತ್ರೆ ಬೇಕು ಇತ್ತು, ಇಡೀ ಇರೋದು. ಅದಕ್ಕೋಸ್ಕರ ಅದೊಂದು ತೊಗೊಂಡೆ. ಅದು ಆಫರ್ ಇತ್ತು ಆ್ಯಕ್ಚುಲಿ ಹೊರ್ಗಡೆ ಅದು 1000 ಮೇಲೆ. ನೋಡಿ ಅದು ಕಾಣಿಸ್ತಿದೆಯಲ್ಲ, ಅದನ್ನು ನಾನು ತೊಗೊಂಡಿದ್ದು 1000 ಮೇಲೆ. ಬಟ್ ಇಲ್ಲಿ 300 ರುಪೀಸ್ ವರ್ತ್ ಅನ್ನಿಸ್ತು. ಮ್ಯಾಕ್ಸಿಮಮ್ 1 ಲೀಟ್ರಿಂದ 1.5 ಲೀಟ್ರ್ವರೆಗೂ ಇಡಿಸುತ್ತೆ ಅದು ಹಾಲು. ಸೊ ಅದು ಬೇಕಾಗಿತ್ತು ಅಂದ್ಬಿಟ್ಟು ತೊಗೊಂಡೆ ಅದೊಂದಷ್ಟೇ. ಅದಾದಮೇಲೆ ಹಾಗೆ ಸುಮ್ಮನೆ ಓಡಾಡ್ಕೊಂಡು ಬಂದ್ವಿ. ಫಸ್ಟು ಅದು ಇಟ್ಬಿಟ್ಟು ಆಮೇಲೆ ಮತ್ತೆ ಮೇಲಕ್ಕೆ ಹೋಗೋಣ, ಮೇಲ್ಗಡೆ ಫ್ಲೋರ್ಗೆ ಅಂದ್ಬಿಟ್ಟು ಮತ್ತೆ ಅದನ್ನು ಕಾರಲ್ಲೆಲ್ಲ ಇಟ್ಬಿಟ್ಟು ಮತ್ತೆ ವಾಪಸ್ ಹೋಗ್ತಾಯಿದ್ದೀವಿ.
ಕಾರಲ್ಲೆಲ್ಲ ಅದನ್ನು ಏನಿಲ್ಲ, ಅದೊಂದು ಯುಟೆನ್ಸಿಲ್ಸ್ ಇತ್ತು, ಅದೊಂದು ಇನ್ನು ಇಟ್ಕೊಂಡು ಮಾಲ್ ಪೂರ್ತಿ ಎಲ್ಲ ಹೆಂಗೆ ತಿರ್ಗೋದು ಅಂದ್ಬಿಟ್ಟು ಕಾರಲ್ಲಿ ಮತ್ತೆ ಇಟ್ಬಿಟ್ಟು ಹಾಗೆ ಮತ್ತೆ ಲಿಫ್ಟಿಗೆ ಹೋಗ್ತಾ ಇದ್ದೀವಿ. ಅವರಪ್ಪ ಮೇಲ್ಗಡೆ ಹಿಂಗೆ ಎತ್ಕೊಂಡು ಅವನಿಗೆ ಖುಷಿ ಆಗಲಿ ಅಂದ್ಬಿಟ್ಟೆಲ್ಲ ಎತ್ಕೊಂಡು ಓಡಾಡ್ತಿದ್ರು. ಅವನಿಗಂತೂ ಅವರಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎತ್ಕೊಂಡೆಲ್ಲ ಓಡಾಡ್ತಾರೆ, ತಿರುಗಿಸ್ತಾರೆ, ಹಾಗೆ ಮೊಬೈಲೆಲ್ಲ ಕೊಡ್ತಾರೆ ಅವ್ನಿಗೇನಾದರೂ. ಬಟ್ ಅವ್ನ ಮೊಬೈಲ್ ಏನೂ ಇಲ್ಲ, ಸುಮ್ಮನೆ ಅವ್ನ ಫೋಟೋ ನೋಡ್ಕೊಂಡು ಕುತ್ಕೊಂಡು ಖುಷಿ ಪಡ್ತಾನಷ್ಟೇ. ಬಟ್ ಬೇರೆ ಎಲ್ಲ ಏನು ಯೂಸ್ ಮಾಡಲ್ಲ, ಅವ್ನಿಗೇನು ಅಷ್ಟು ಮೊಬೈಲೆಲ್ಲ ಏನು ಕೊಡೋದಕ್ಕೆ ಹೋಗಲ್ಲ, ರೆಸ್ಟ್ರಿಕ್ಟ್ ಮಾಡ್ತೀವಿ. ಅದಾದಮೇಲೆ ನಾವು ಹೋಮ್ ಸೆಂಟರ್ಗೆ ಹೋದ್ವಿ. ಹೋಮ್ ಸೆಂಟರಲ್ಲಿ ನೋಡ್ಕೊಂಬರೋಣ, ನಾನು ತುಂಬ ವರ್ಷನೇ ಆಯಿತು ಹೋಮ್ ಸೆಂಟರ್ಗೆ ಹೋಗ್ಬಿಟ್ಟು, ಸೊ ನೋಡೋಣ ಅಂತ ಹೋಗಿದ್ವಿ. ಪಾಪು ಅಷ್ಟರಲ್ಲಿ ಮಲಿಕೊಂಬಿಟ್ಟ ಮೇಲ್ಗಡೆ ಬರೋ ಅಷ್ಟೊತ್ತಿಗೆ. ಸೊ ಪಾಪುನ ಕುಂಡ್ರಿಸ್ಬಿಟ್ಟು ಇಲ್ಲೇ ನಾನೇ ಓಡಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹಿಂಗಿದ್ರು ಸೋಫಾ, ಡೈನಿಂಗ್ ಟೇಬಲ್ಸ್ ಅದೆಲ್ಲ ಕಲೆಕ್ಷನ್ಸು ಇರ್ಬೋದು, ಎಲ್ಲ ಸೂಪರಾಗಿತ್ತು. ಕೆಲವೊಂದು ಆಫರ್ಸ್ ಎಲ್ಲ ಇರುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಹೋಮ್ ಸೆಂಟರಲ್ಲಿ ನವೆಂಬರ್ ಡಿಸೆಂಬರ್ಗೆ ಆಫರ್ಸ್ ನಡೆಯುತ್ತಂತೆ. ಸೊ ಅವಾಗ ಬಂದರೆ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡೆ. ಹಾಗೆ ಮ್ಯಾಕ್ಸಲ್ಲಿ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ಅಲ್ಲಿಂದ ಅಲ್ಲಿ 500 ರುಪೀಸ್ ನಿಮಗೆ ಡಿಸ್ಕೌಂಟ್ ವೋಚರ್ ಬರುತ್ತೆ. ಇವಾಗ 1000 ನೀವು ಇದು ಮಾಡಿದ್ರೆ, ಪರ್ಚೇಸ್ ಮಾಡಿದ್ರೆ ಅಲ್ಲಿ 2500ವರೆಗೂ ನಿಮಗೆ ಪರ್ಚೇಸ್ ಮಾಡಿದ್ರೆ ಹೋಮ್ ಸೆಂಟರಲ್ಲಿ 500 ಡಿಸ್ಕೌಂಟ್ ಮಾಡ್ತಾರಂತೆ. ಸೊ ಹಾಗಾಗಿ ಹಂಗೆ ಹೇಳಿದ್ರು. ನಾನು ಅವ್ರನ್ನ ಅಲ್ಲೇ ಕೂರಿಸ್ಬಿಟ್ಟು ನಾನು ಮ್ಯಾಕ್ಸಿಗೆ ಹೋಗಿದ್ದೆ. ನನಗೆ ನೈಟ್ ಪ್ಯಾಂಟ್ಸ್ ಬೇಕಾಗಿತ್ತು, ಯಾವುದಾದ್ರೂ ಇದೆಯಾ ಅಂತ. ಜಾಸ್ತಿ ದುಡ್ಡಿಂದೆಲ್ಲ ಬೇಡ, ಕಮ್ಮಿದು ಮನೇಲಿ ಹಾಕ್ಕೊಳ್ಳೋದೇ ಸಾಕು ಅಂತ ಅಂದ್ಬಿಟ್ಟು. ಸೊ ನನಗೆ ಕಂಫರ್ಟಬಲ್ ಆಗಿರೋದು ಒಂದು ಸೈಜಿಂದು ಸಿಕ್ತು, ಎರಡು ತೊಗೊಂಡೆ, ಒಂದು ಗ್ರೀನ್ ಮತ್ತು ಇನ್ನೊಂದು ಲ್ಯಾವೆಂಡರ್ ಕಲರು. ಅವರು ಆ ಥರ ಹೇಳಿದ್ರು, ಈ ಥರ ಪರ್ಚೇಸ್ ಮಾಡ್ಬೋದು ಅಂತ. ಅಯ್ಯೋ, ಇವಾಗ ಏನು ನಾನು ಪರ್ಚೇಸ್ ಮಾಡಲ್ಲ, ಆಫರ್ ಇದ್ದಾಗ ಹೋದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಮತ್ತು ಮ್ಯಾಕ್ಸಲ್ಲೂ ಕೂಡ ಯಾವುದೇ ರೀತಿ ಏನಂತಾರೆ ಆಫರ್ಸ್ ಆಗಲಿ ಏನೂ ಆ ಥರ ಇರಲಿಲ್ಲ. ಸೊ ನಾನು ಮತ್ತೆ ಹೋಮ್ ಸೆಂಟರಿಗೆ ಬಂದೆ. ಅಷ್ಟರಲ್ಲಿ ನನ್ನ ಮಗ ಎದ್ದಿದ್ದ, ಎದ್ದು ಎಲ್ಲ ನಗ್ತಾ ಇದ್ದ. ಅವನು ಅವ್ರ ಅಪ್ಪನ ಜೊತೆ ಎಲ್ಲ ಮಾತಾಡ್ಕೊಂಡೆಲ್ಲ ಇದ್ದರು. ಅಷ್ಟೊತ್ತಿಗೆ ನಾನು ಬಂದೆ. ಈ ಥರ ಎಲ್ಲ ಹೋಮ್ ಸೆಂಟರಲ್ಲಿ ಆಫರ್ ಇದೆ ಅಂತ ಅಂದೆ. ಆಮೇಲೆ ಏನು ಬೇಡ ತೊಗೊಳ್ಳೋದು, ಸೊ ನಮ್ಮ ಮನೇಲಿ ಚಿಕ್ಕ ಜಾಗ ಇರೋದ್ರಿಂದ ಈಗ ತೊಗೊಂಡ್ರು ಏನಿದ್ರು ಹೋಮ್ ಡೆಕೋರ್ ಆಗಿ ಏನಿದ್ರು ಫುಲ್ಲು ವೇಸ್ಟ್ ಆಗುತ್ತೆ. ಸೊ ಏನು ಬೇಡ ಅಂತ ಅಂದ್ಬಿಟ್ಟು ಬೇಕಾದ್ರೆ ಯಾರಿಗಾದ್ರೂ ಬೇರೆಯವ್ರಿಗೆ ಕೂಪನ್ ಕೊಟ್ಟರಾಯಿತು ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ. ಹಾಗೆ ಸುಮ್ಮನೆ ಈಗೆಲ್ಲ ಓಡಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು, ಕೂತ್ಕೊಳ್ಳೋಕೆಲ್ಲ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿದೆ ಮಾಲಲ್ಲಿ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಅವನಿಗೂ ಹಾಲು ಕುಡಿಸಿ, ಅದಾದಮೇಲೆ ಈ ಗೇಮ್ ಝೋನ್ ಇದೆಯಲ್ಲ ಅಲ್ಲಿ ಗೇಮ್ ಆಡೋ ಕಡೆ ಅಲ್ಲಿಗೆ ಬಂದ್ವಿ. ಒಂದಕ್ಕಿಂತ ಒಂದು ಸಕ್ಕತ್ತಾಗಿದೆ ಮಕ್ಳು ಆಡೋದು. ಬಟ್ ನಮ್ಮ ಚಾರ್ವಿಕ್ ಆಡೋ ಥರ ಯಾವುದೂ ಇಲ್ಲ ಗೇಮ್ಸ್. ಇನ್ನು ಪುಟ್ಟಾಣಿ ಅವನು, ಅವನಿಗೆ ನಡೆಯೋಕ್ಕೂ ಕೂಡ ಬರಲ್ಲ. ಟ್ರೈನ್ ಆ ಥರದ್ದೆಲ್ಲ ನಾವು ಇಟ್ಕೊಂಡು ಕೂತ್ಕೋಬೇಕು ಆ ಥರದ್ರಲ್ಲಿ, ಆ ಥರ ಇದೆ. ಬಟ್ ಅದೆಲ್ಲ ಇವಾಗ ವರ್ತ್ ಅನ್ಸಲ್ಲ ಅವನಿಗೂ ಅಷ್ಟೇ. ಮತ್ತು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ ಅಲ್ಲಿ.
ಇವನಿಗೆ ಅದು ಬೇಡ ಅನಿಸ್ತು, ಯಾಕೆಂದರೆ ಇವನಿಗೆ ಅಷ್ಟು ಮೆಮೊರಿನೂ ಇರಲ್ಲ, ಓ ಎಂಜಾಯ್ ಮಾಡಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತಾಡ್ತಿದ್ರೆ ಓಡಾಡೋದು ಆ ಥರ ಎಲ್ಲ ಇದ್ದಿದ್ರೆ ಆವಾಗ ಅವನಿಗೊಂದು ಸ್ವಲ್ಪ ಮೆಮೊರಿ ಇರೋದೇನೋ ಅನಿಸ್ಬಿಟ್ಟು ನಮಗೆ ಬೇಡ ಬಿಡಿ, ಹಾಗೆ ಒಂದು ಸ್ವಲ್ಪ ನೋಡಲಿ, ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ಕಲರ್ ಕಲರ್ ಮ್ಯೂಸಿಕ್ಸು ಸೌಂಡ್ಸು ಎಲ್ಲ ಅವನು ಸ್ವಲ್ಪ ನೋಡಿ ಅಬ್ಸರ್ವ್ ಮಾಡಲಿ, ಅವನಿಗೂ ಒಂಥರ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಎಲ್ಲ ನೋಡ್ಕೊಂಡು ಬಂದ್ವಿ. ಇನ್ನೊಂದು ಸ್ವಲ್ಪ ಅವ್ನು ನಡಿಯಂಗಾದ್ಮೇಲೆ ಓಡಾಡಂಗಾದ್ಮೇಲೆ ಮಾತಾಡ್ತಾನಲ್ಲ, ಆಗ ಕರ್ಕೊಂಡು ಹೋಗಿದ್ವಿ. ಅಮ್ಮ ಇದು ಇಲ್ಲಿ ಹೋಗೋಣ, ಅಪ್ಪ ಇಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. ಅವಾಗ ಒಂದು ಸ್ವಲ್ಪ ಅವನಿಗೂ ಐಡಿಯಾ ಬರುತ್ತಲ್ವ, ಎಲ್ಲ ಏನಿದು ಅಂತ ಎಲ್ಲ ಕ್ವೆಶನ್ ಮಾಡೋದು, ಅರ್ಥ ಮಾಡ್ಕೊಳ್ಳೋಕ್ಕೆಲ್ಲ ಇನ್ನೂ ನಾಲೆಡ್ಜ್ ಬಂದಿರುತ್ತೆ ಅಂದ್ಬಿಟ್ಟು ನಾವು ಸುಮ್ಮನೆ ಹಂಗೆ ರೌಂಡ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಎಷ್ಟೊಂದು ಗೇಮ್ಸ್ ಇದೆ, ದೊಡ್ಡೋರೆಲ್ಲ ಆಡ್ತಾಯಿದ್ರು, ಎಷ್ಟೊಂದು ಜನ ಕಪಲ್ಸ್ ಎಲ್ಲ ಆಗಿರ್ಬೋದು, ಫ್ರೆಂಡ್ಸಸ್ ಎಲ್ಲ, ಅಪ್ಪ ಮಕ್ಕಳು ಎಲ್ಲರೂ ಆಡ್ತಾಯಿದ್ರು. ನಾವು ಯಾವುದೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಇವ್ನು ಹಿಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಹಾಗೆ ಎಲ್ಲ ನೋಡ್ಕೊಂಡು ಬಂದ್ವಿ. ಹಾಗೆ ಗ್ರೌಂಡ್ ಫ್ಲೋರಲ್ಲಿ ಬರ್ತಾ ನಮಗೆ ಇದು ಆಫರ್ಸ್ ಏನಿತ್ತು ಜ್ಯುವೆಲ್ರಿ, ಇದು ಜಾಸ್ ಅಲಕಾಸ್ತಲ್ಲ, ಜಾಯ್ ಅಲಕಾಸ್ದು ಎರಡಿದೆ, ಜಾಸ್ ಅಲಕಾಸ್ ಮತ್ತು ಜಾಯ್ ಅಲಕಾಸ್. ಜಾಯ್ ಅಲಕಾಸಲ್ಲಿ 4.9% ಮೇಕಿಂಗ್ ಚಾರ್ಜಸ್ದು ಚೈನ್ ಫೆಸ್ಟಿವಲ್ ನಡೀತಾ ಇದೆ. ನಾವೇನು ಹೋಗಲಿಲ್ಲ, ಬಟ್ ಆಚೆಗಡೆ ಎಲ್ಲ ಅದು ಏನಂದರೆ ಅದು ಎಲ್ಲ ಹಾಕಿದ್ರು ಅಡ್ವರ್ಟೈಸ್ಮೆಂಟ್ ಶೀಟ್ಸ್ ಎಲ್ಲ ಆ ಥರ ಇದೆ. ಬಟ್ ಯಾರಾದರೂ ಪರ್ಚೇಸ್ ಮಾಡೋರಿದ್ರೆ ಬೇಕಾದ್ರೆ ಹೋಗ್ಬೋದು. ಆಫರ್ ಮೇಕಿಂಗ್ ಚಾರ್ಜು ಕೂಡ ಕಮ್ಮಿ ಇದೆ, 4.9 ಅಂತ ಅಂದರೆ ಎಷ್ಟು ಕಮ್ಮಿ. ನಾವೇನಾದರೂ ಬೇರೆ ಟೈಮ್ನಲ್ಲಿ ತೊಗೊಳಕ್ಕೆ ಹೋಗ್ತೀವಿ 18%, 20% ಅಲ್ಲಿವರೆಗೂ ಹೋಗುತ್ತೆ. Depends on grams and designs ಕೂಡ. ಅದೆಷ್ಟು ಸೆನ್ಸಿಟಿವ್ ಆಗಿರುತ್ತೆ, ಎಷ್ಟು ತುಂಬ ಸ್ಲೀಕ್ ಆಗಿರುತ್ತೆ ಡಿಸೈನ್ಸ್, ಅದ್ರ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಾನೊಂದು ಕಡ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ, ತುಂಬ ಕಮ್ಮಿ ಬೆಲೆಗೆ ಸಿಕ್ತು ಅಂತ ಆರ್ಡ್ರ್ ಮಾಡಿದ್ದೆ. ಬಟ್ ಅದೇನು ನನ್ನ ಸೈಜೇ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅದು ನನಗಿನ್ನ ದೊಡ್ಡ ಸೈಜೇ ಇದೆ. ಸೊ ಅದು ಸುಮ್ಮನೆ ನನಗೆ ಬೇಜಾರಾಯಿತು. ತುಂಬ ಚೆನ್ನಾಗಿತ್ತು, ನೋಡೋದಕ್ಕೆ ಚಿನ್ನದ್ದೇ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿದೆ ಅದು. ಸಿಂಗಲ್ ಯೂಸ್ದು ಕಡ, ಅದು ಒಂದು ಹಾಕೊಂಡ್ಬಿಟ್ರೆ ಸಾಕು ಅಂತಾರೆ, ಅದೊಂಥರ ಸ್ಟೇಟ್ಮೆಂಟ್ ಸ್ಟೈಲ್ ಅಂತಾರಲ್ಲ ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು, ಇಷ್ಟಪಟ್ಟು ತೊಗೊಂಡೆ. ಬಟ್ ಅದು ಏನಾಯಿತು ಅಂದರೆ ಅದು ನನ್ನ ಕೈಗಿನ ಸೈಜ್ದು ದೊಡ್ಡದಿದೆ. ಸೊ ಅದು ಏನು ಮಾಡೋದು ಅಂದ್ಬಿಟ್ಟು ಮತ್ತೆ ರಿಟರ್ನಿಗೆ ಹಾಕಿದ್ದೀನಿ. ನಾಳೆ ಅಥವಾ ನಾಡಿದ್ದು ಬಂದು ತೊಗೊಂಡು ಹೋಗ್ತಾರೆ. ದುಡ್ಡೇನೋ ರಿಫಂಡ್ ಆಗುತ್ತೆ. ಬಟ್ ತುಂಬ ಚೆನ್ನಾಗಿತ್ತು. ಬಟ್ ಅವರಿಗೆ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ಕೇಳಿದಾಗ ಅದು ಸೈಜ್ ಸಿಗೋದು ಸ್ಟ್ಯಾಂಡರ್ಡ್ ಸೈಜು, ಬಳೆ ಆಗಿದ್ರೆ 24, 26 ಆ ಥರ ಎಲ್ಲ ಸಿಗುತ್ತೆ. ಕಡ ಮಾತ್ರ ಸ್ಟ್ಯಾಂಡರ್ಡ್ ಸೈಜಲ್ಲಿ ಮಾತ್ರ ಮಾಡಿರ್ತಾರೆ ಇಲ್ಲ ನೀವು ಆನ್ಲೈನ್ ಬೇಡ ಅಂದರೆ ಶಾಪ್ಸಲ್ಲೂ ಹೋಗಿ ತೊಗೋಬೋದು. ನಮ್ಮ ಸ್ಟೇಷನ್ಸ್ ಎಲ್ಲ ಇದೆ ಇಲ್ಲಿ JP ನಗರೆಲ್ಲ ಅಂತ ಅಂದರು. ಬಟ್ ಅಲ್ಲೆಲ್ಲ ಹೋಗಿ ತೊಗೊಳಕ್ಕಾಗಲ್ಲ. ಒಬ್ಬಳೇ ಇದ್ದರೆ, ನಾನು ರಘು ಇದ್ದರೆ ಅದೊಂಥರ. ಇವಾಗ ಪಾಪು ಇರೋದಕ್ಕೆ ಹಂಗೆ ಎಲ್ಲೂ ಹೋಗೋಕ್ಕಾಗಲ್ಲ ಬಿಟ್ಬಿಟ್ಟು ಅವನ್ನ. ಸೊ ಅವನು ಕರ್ಕೊಂಡು ಹೋಗ್ಬೇಕಂದ್ರೆ ಅಯ್ಯೋ ಎಲ್ಲೂ ಹೋಗೋದು ಬೇಡಪ್ಪ, ಮನೇಲಿರೋಣ ಅನಿಸುತ್ತೆ. ಅಷ್ಟೊಂದು ಬ್ಯಾಗು ಲಗೇಜ್ ಎಲ್ಲ ಎತ್ಕೊಂಡು ಹೋಗ್ಬೇಕಾಗತ್ತೆ. ಅವ್ನ ಸಾಮಾನ್ಸ್ ಎಲ್ಲ, ಡೈಪರ್ ಆಗಿ ಹಾಲಿಂದಾಗಿರಲಿ ಎಲ್ಲ ಪ್ರತಿಯೊಂದು ಎತ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಜಾಸ್ತಿ ಅದಕ್ಕೆ ನಾವು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ. ಅಪರೂಪಕ್ಕೆ ಹೊರಗಡೆ ಹೋಗ್ತೀವಿ, ಏನಾದರೂ ಕೆಲಸ ಆಯಿತು ಅಷ್ಟೇ ಅಂತ ಅಂದರೆ. ಸೊ ಫ್ರೆಂಡ್ಸ್, ಹೇಗಿದೆ ಈ ಕಡ ನೋಡಿ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು, ಆದರೆ ಏನು ಮಾಡೋದು, ನನಗೆ ಲಕ್ಕಿಲ್ಲ ಅದನ್ನು ಹಾಕ್ಕೊಳ್ಳೋದು, ನನ್ನ ಸೈಜಿಂದ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ರಿಟರ್ನ್ ಮಾಡಿದೆ. ಒಂದೊಂದು ಸತಿ ಅನಿಸುತ್ತೆ ಈ ಥರ ಇಷ್ಟ ಆಗಿದ್ದು ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ನ ನೀವು ಇಷ್ಟಪಟ್ರಿ ಅಂತ ಅಂದ್ಕೊತೀನಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching friends.